Naxalism ಭಯೋತ್ಪಾದನೆಯ ಮತ್ತೊಂದು ಮುಖ ಅಂದರೆ ತಪ್ಪಾಗಲ್ಲ. ಈ ಹೆಸರು ಕೇಳಿದ್ರೆ ಈಗಲೂ ಅದೆಷ್ಟೋ ಹಳ್ಳಿಗಳ ಜನರ ಎದೆಯಲ್ಲಿ ನಡುಕ ಹುಟ್ಟುತ್ತೆ. ನಕ್ಸಲರ ಹಟ್ಟಹಾಸಕ್ಕೆ ಸಿಲುಕಿದ ಅದೆಷ್ಟೋ ಜನರು ಈಗಲೂ ನರಕದಲ್ಲಿ ದಿನ ದುಡಿದಿದ್ದಾರೆ. ಕಾಡಂಚಿನ ಗ್ರಾಮಗಳಲ್ಲಿ ರಣಕೇಕೆ ಹಾಕುತ್ತಲೇ ಇರುವ ನಕ್ಸಲರು ಈಗ ಮನಸ್ಸು ಬದಲಿಸುವ ಕಾಲ ಬಂದಿದೆ. ಅಮಾಯಕರ ಮೇಲೆ ಹಟ್ಟಹಾಸ ಮೆರೆದಿದ್ದ ನಕ್ಸಲಿಸಂ ಯುಗಾಂತ್ಯವಾಗುವ ಸಮಯ ಬಂದಿದೆ. ಅದು ಹೇಗೆ ಅನ್ನೋದನ್ನ ಇಂಚಿಂಚು ನಿಮ್ಮ ಮುಂದೆ ಇಡ್ತೀವಿ. ಅದಕ್ಕೂ ಮೊದಲು BossTv Kannada ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಇಡೀ ದೇಶದಲ್ಲಿ ನಕ್ಸಲಿಸಂ ಚಾಪ್ಟರ್ ಕ್ಲೋಸ್. ಕರ್ನಾಟಕದಲ್ಲಿ ಶರಣಾಗತಿಗೆ ಮುಂದಾದ ನಕ್ಸಲರು. ಛತ್ತೀಸ್ಗಢದಲ್ಲಿ ಅಟ್ಟಹಾಸ ಮೆರೆದಿರುವ ನಕ್ಸಲರು 10 ಯೋಧರನ್ನ ಬಲಿ ಪಡೆದಿದ್ದಾರೆ. ಇದರ ಬೆನ್ನಲ್ಲೇ ಅಲರ್ಟ್ ಆಗಿರುವ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ನಕ್ಸಲಿಸಂನ ನಿರ್ನಾಮ ಮಾಡಲು ಸಜ್ಜಾಗಿವೆ. ಅತ್ತ ಕೇಂದ್ರ ಸರ್ಕಾರ ಮನೋವಾದಿಗಳು ಹಾಗೂ ನಕ್ಸಲರಿಗೆ ಖಡಕ್ ವಾರ್ನಿಂಗ್ ಕೊಟ್ಟಿದ್ರೆ, ಇತ್ತ ರಾಜ್ಯ ಸರ್ಕಾರ ನಕ್ಸಲರಿಗೆ ಶರಣಾಗಲು ಎಚ್ಚರಿಕೆ ರವಾನಿಸಿದೆ. ಇದರ ಮುಂದುವರೆದ ಭಾಗವಾಗಿಯೇ ಕರ್ನಾಟಕದಲ್ಲಿ 6 ನಕ್ಸಲರು ಬಂದೂಕು ಕೆಳಗಿಳಿಸಿ ಸರ್ಕಾರದ ಮುಂದೆ ಶರಣಾಗಲು ಮುಂದಾಗಿದ್ದಾರೆ. ಮೋಸ್ಟ್ ವಾಂಟೆಡ್ ನಕ್ಸಲರಾದ ಮುಂಡಗಾರು ಲತಾ, ಸುಂದರಿ ಸೇರಿದಂತೆ ಒಟ್ಟು 6 ಮಂದಿ ನಕ್ಸಲರು ಶರಣಾಗತಿಗೆ ನಿರ್ಧರಿಸಿದ್ದಾರೆ ಎನ್ನಲಾಗಿದೆ. ಆದರೆ ಇಬ್ಬರು ನಕ್ಸಲರು ಇದಕ್ಕೆ ವಿರೋಧ ವ್ಯಕ್ತಪಡಿಸಿದ್ದು, ಈ 6 ಮಂದಿಯಿಂದ ಅಂತರ ಕಾಯ್ದುಕೊಂಡಿದ್ದಾರೆ ಅಂತ ಹೇಳಲಾಗ್ತಿದೆ. ಇತ್ತೀಚೆಗಷ್ಟೇ ನಕ್ಸಲ್ ನಾಯಕ ವಿಕ್ರಮ್ ಗೌಡ ಎನ್ಕೌಂಟರ್ ಬಳಿಕ ರಾಜ್ಯದ ನಕ್ಸಲ್ ಹೋರಾಟ ದಿಕ್ಕು ತಪ್ಪಿದಂತಾಗಿದೆ. ಇದರಿಂದಾಗಿಯೇ ಕಂಗಾಲಾಗಿರೋ ನಕ್ಸಲರು ಶರಣಾಗತಿಗೆ ನಿರ್ಧರಿಸಿದ್ದಾರೆ ಅನ್ನೋ ಮಾತುಗಳು ಕೇಳಿಬರ್ತಿವೆ. ಹಾಗಾದ್ರೆ ಶರಣಾಗಲು ಮುಂದಾದ ನಕ್ಸಲರು ಯಾರು, ಹಿನ್ನೆಲೆ ಏನು ಅನ್ನೋದನ್ನ ಹೇಳ್ತೀವಿ ನೋಡಿ. ಒಟ್ಟು 6 ನಕ್ಸಲರು ರಾಜ್ಯ ಸರ್ಕಾರದ ಮುಂದೆ ಶರಣಾಗಲು ನಿರ್ಧರಿಸಿದ್ದಾರೆ ಎನ್ನಲಾಗಿದೆ. ಚಿಕ್ಕಮಗಳೂರು ಜಿಲ್ಲೆಯ ಬಕ್ಕಡಿಬೈಲು ಗ್ರಾಮದ ಮುಂಡಗಾರು ಲತಾ ಅಲಿಯಾಸ್ ಲೋಕಮ್ಮ ಅಲಿಯಾಸ್ ಶ್ಯಾಮಲಾ, ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ಕುತ್ಲೂರು ಗ್ರಾಮದ ನಿವಾಸಿ ನಕ್ಸಲ್ ನಾಯಕಿ ಸುಂದರಿ ಅಲಿಯಾಸ್ ಗೀತಾ, ಚಿಕ್ಕಮಗಳೂರು ಜಿಲ್ಲೆಯ ಭದ್ರಸೈಟು ಬಾಳೆಹೊಳೆ ಗ್ರಾಮದ ಎಂ ವನಜಾಕ್ಷಿ ಅಲಿಯಾಸ್ ಜ್ಯೋತಿ ಅಲಿಯಾಸ್ ಕಲ್ಪನಾ ಎಂಬ ಮೂವರು ಮೊದಲು ಶರಣಾಗಲು ನಿರ್ಧರಿಸಿದ್ದಾರೆ. ಇವರು ಶರಣಾಗತಿ ಆದ ನಂತರ ಮತ್ತೆ ಮೂವರು ನಕ್ಸಲರು ಸರ್ಕಾರದ ಮುಂದೆ ಶರಣಾಗಲಿದ್ದಾರೆ ಎನ್ನಲಾಗಿದೆ. ಆಂಧ್ರಪ್ರದೇಶ ಮೂಲದ ಮಾರೆಪ್ಪ ಅರೋಲಿ, ಕೆ ವಸಂತ ಹಾಗೂ ದಕ್ಷಿಣ ಭಾರತದ ಮೋಸ್ಟ್ ವಾಂಟೆಡ್ ನಕ್ಸಲ್ ಆಗಿರುವ ಟಿಎನ್ ಜೀಶಾ ಸರ್ಕಾರದ ಮುಂದೆ ಶರಣಾಗುತ್ತಿದ್ದಾರಂತೆ. ನಕ್ಸಲರಿಗೆ ಸಂದೇಶ ರವಾನಿಸಿದ್ದ ಸಿಎಂ ಸಿದ್ದರಾಮಯ್ಯ. ಇನ್ನು ನಕ್ಸಲರಿಗೆ ಸಿಎಂ ಸಿದ್ದರಾಮಯ್ಯ ಇತ್ತೀಚೆಗಷ್ಟೇ ಸ್ಪಷ್ಟ ಸಂದೇಶ ರವಾನಿಸಿದ್ರು. ಸರ್ಕಾರದ ಮುಂದೆ ಶರಣಾಗಿ ನಿಮ್ಮ ಬೇಡಿಕೆಗಳನ್ನ ಈಡೇರಿಸುತ್ತೇವೆ ಅಂತ ಹೇಳಿದ್ರು. ಇದರ ಬೆನ್ನಲ್ಲೇ ಸರ್ಕಾರದ ಮುಂದೆ ಶರಣಾಗಲು ನಕ್ಸಲರು ಒಪ್ಪಿಕೊಂಡಿದ್ದು, ಆದಷ್ಟು ಬೇಗನೆ ನಕ್ಸಲರು ಸರೆಂಡರ್ ಆಗಲು ನಿರ್ಧರಿಸಿದ್ದಾರೆ ಅಂತ ಸುಳಿವು ಕೊಟ್ಟಿದ್ದಾರೆ.
ನಕ್ಸಲರಿಗೆ ಶರಣಾಗಿ ಅಂತೇಳಿ ನಾನೇ ಕರೆ ಕೊಟ್ಟಿದ್ದೀನಿ, ಸ್ಟೇಟ್ಮೆಂಟು ಕೂಡ ಕೊಟ್ಟಿದ್ದೀನಿ. ಮೋಸ್ಟ್ಲಿ ಅವರ ಮನ ಪರಿವರ್ತನೆ ಆಗ್ತದೆ ಅಂತೇಳಿ ಅಂದ್ಕೊಂಡಿದ್ದೀನಿ ನಾನು.
ಶರಣಾಗತಿ ಒಪ್ಪಿದ್ದಾರೆ ಸರ್?
ನನ್ನ ಜೊತೆ ಮಾತಾಡಿಲ್ಲ, ಬಟ್ ಆಗ ಸಾಧ್ಯತೆ ಇದೆ.
ಇನ್ನೊಂದು ವರ್ಷದಲ್ಲಿ ನಕ್ಸಲಿಸಂ ನಿರ್ಮೂಲನೆ ಎಂದ ಅಮಿತ್ ಶಾ. ಇನ್ನು ದೇಶಾದ್ಯಂತ ನಕ್ಸಲಿಸಂ ಹಾಗೂ ಮಾವೋವಾದದ ಹುಟ್ಟಡಗಿಸಲು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಪಣತೊಟ್ಟಿದ್ದಾರೆ. ಛತ್ತೀಸ್ಗಢದ ಬಿಜಾಪುರದಲ್ಲಿ ನಕ್ಸಲೀಯರು ಹಟ್ಟಹಾಸ ಮೆರೆದಿದ್ದು, ಜಂಟಿ ಕಾರ್ಯಾಚರಣೆ ಮುಗಿಸಿ ಹಿಂತಿರುಗುತ್ತಿದ್ದ ಡಿಆರ್ಜಿ ಯೋಧರ ವಾಹನವನ್ನ ಐಇಡಿ ಮೂಲಕ ಸ್ಫೋಟಿಸಿದ್ದಾರೆ. ಈ ಕ್ರೌರ್ಯವನ್ನ ಗಂಭೀರವಾಗಿ ಪರಿಗಣಿಸಿರುವ ಅಮಿತ್ ಶಾ ಯೋಧರ ತ್ಯಾಗ ವ್ಯರ್ಥವಾಗಲು ಬಿಡಲ್ಲ ಅಂತ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿ ಗುಡುಗಿದ್ದಾರೆ. ಹಾಗಾದ್ರೆ ಇನ್ನು ಏನೇನು ಹೇಳಿದ್ದಾರೆ ಅಂತ ನೋಡೋದಾದ್ರೆ, ನಕ್ಸಲಿಸಂ ನಿರ್ನಾಮಕ್ಕೆ ಪಣ. ಐಇಡಿ ಸ್ಫೋಟದಲ್ಲಿ ಡಿಆರ್ಜಿ ಯೋಧರನ್ನ ಕಳೆದುಕೊಂಡ ಸುದ್ದಿಯಿಂದ ತುಂಬಾ ದುಃಖವಾಗಿದೆ. ವೀರ ಯೋಧರ ಕುಟುಂಬಗಳಿಗೆ ನನ್ನ ಆಳವಾದ ಸಂತಾಪವನ್ನ ವ್ಯಕ್ತಪಡಿಸುತ್ತೇನೆ. ಈ ದುಃಖವನ್ನ ಪದಗಳಲ್ಲಿ ವ್ಯಕ್ತಪಡಿಸುವುದು ಅಸಾಧ್ಯ. ಆದರೆ ನಮ್ಮ ಸೈನಿಕರ ತ್ಯಾಗ ವ್ಯರ್ಥವಾಗುವುದಿಲ್ಲ ಅಂತ ನಾನು ಭರವಸೆ ನೀಡುತ್ತೇನೆ. ನಾವು ಮಾರ್ಚ್ 2026ರ ವೇಳೆಗೆ ಭಾರತದ ನೆಲದಿಂದ ನಕ್ಸಲಿಸಂ ನಿರ್ಮೂಲನೆ ಮಾಡುತ್ತೇವೆ ಅಂತ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಹೇಳಿದ್ದಾರೆ. ಕ್ರೌರ್ಯದಲ್ಲಿ ನ್ಯಾಯ ಹುಡುಕುವುದು ಎಷ್ಟು ಸರಿ? ಇದೆಲ್ಲದಕ್ಕಿಂತ ಹೆಚ್ಚಾಗಿ ನಕ್ಸಲರ ಹೋರಾಟ ಯಾವುದರ ವಿರುದ್ಧ ಅನ್ನೋ ಪ್ರಶ್ನೆ ಸಹಜವಾಗಿಯೇ ಕಾಡುತ್ತದೆ. ಕೆಟ್ಟ ಸಮಾಜದ ವಿರುದ್ಧ ಮತ್ತು ಕೆಟ್ಟ ವ್ಯವಸ್ಥೆಯ ವಿರುದ್ಧ ನಕ್ಸಲರ ಹೋರಾಟ ಅನ್ನೋ ಘೋಷಣೆಗಳು ಕೇಳಿಬರುತ್ತವೆ. ಆದರೆ ಅಸಲಿಗೆ ನಡೆಯುತ್ತಿರೋದು ಏನು? ಕಂಡಲ್ಲಿ ಬಾಂಬ್ ಇಟ್ಟು ಜನರನ್ನ ಹೆದರಿಸುವುದು ಸರಿಯೇ? ದೇಶ ಸೇವೆಗೆ ನಿಂತಿದ್ದ ಯೋಧರನ್ನ ಹೀಗೆ ಬಲಿ ಪಡೆದಿದ್ದು ನ್ಯಾಯವೇ? ಕೆಟ್ಟ ವ್ಯವಸ್ಥೆ ವಿರುದ್ಧ ಹೋರಾಡುವ ನೆಪದಲ್ಲಿ ಇನ್ನೆಷ್ಟು ಜನ ಬಲಿಯಾಗಬೇಕು ಅನ್ನೋ ಪ್ರಶ್ನೆಗಳು ಕೂಡ ಉದ್ಭವಿಸದೇ ಇರದು. ಒಟ್ನಲ್ಲಿ ದೇಶದಲ್ಲಿ ಈಗ ನಕ್ಸಲಿಸಂಗೆ ಅಂತ್ಯ ಹಾಡುವ ಕಾಲ ಸನ್ನಿಹಿತವಾಗಿದೆ. ರಾಜ್ಯದಲ್ಲಿ ಈಗಾಗಲೇ ನಕ್ಸಲರು ಶರಣಾಗತಿಗೆ ಸಜ್ಜಾಗಿದ್ದು, ದೇಶದಲ್ಲೂ ಇಂಥ ಕ್ರಾಂತಿ ನಡೆದರೆ ಆಶ್ಚರ್ಯವೇನಿಲ್ಲ. Bureau report, BossTV Kannada. Latest ಹಾಗೂ ಇಂಟ್ರೆಸ್ಟಿಂಗ್ ಸುದ್ದಿಗಳಿಗಾಗಿ BossTv Kannada ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಇದರ ಜೊತೆಗೆ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಎಕ್ಸ್ನಲ್ಲೂ ಮಿಸ್ ಮಾಡದೆ ಫಾಲೋ ಮಾಡಿ.